ತಮ್ಮ ಹುಟ್ಟು ಉಪದ್ಧಿನ ವಿಶೇಷವಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದೀರಾ ವಿಶೇಷವಾಗಿ ಏನು ಒಂದು ನಿರ್ಣಯಗಳ ಕೈಗೊಂಡಿರ ಅಂತ ಈ ವರ್ಷ ಈ ವರ್ಷ ವಿಶೇಷವಾಗಿ ಈಗ ನಮ್ಮ ಜೈ ಫೌಂಡೇಶನ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಹತ್ರಕ್ಕೆ ಬಂದಿದ್ದೀವಿ ಇವತ್ತು ಒಂದು ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ನಾನು ನನ್ನ ಮನಸ್ಸಲ್ಲಿ ಭಾಳಷ್ಟು ದಿನಗಳಿಂದ ಅಂದ್ಕೊಂಡಿದ್ದೆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ನಡೀತಾ ಇದ್ದೀವಿ ಅದ್ರ ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಭಾಳಷ್ಟು ನಾವು ನೋಡ್ತಾ ಇದ್ದೀವಿ ತಾಲೂಕಿನಲ್ಲಿ ಇವತ್ತು ನನ್ನ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ತಾಲೂಕಿನಲ್ಲಿ ಯಾರೇ ಬಡವರು ಒಂದು ಅಶಕ್ತರಿದ್ದಾರೆ ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ತಾಲೂಕ್ನಲ್ಲಿ ಯಾರೇ ಆಗಿರ್ಬೋದು ಕೂಡ ಅಶಕ್ತರಾಗಿರೋಂಥವ್ರು ಹೃದಯ ಸಮಸ್ಯೆ ತೊಂದರೆ ಇವತ್ತು ಭಾಳಷ್ಟು ಜನ ಹಾಸ್ಪಿಟ್ಲ್ ವೆಚ್ಚ ಬರ್ಸೋದು ಕೂಡ ಭಾಳ ಕಷ್ಟ ಆಗ್ತಾಯಿದೆ ಅಂಥವ್ರಿಗೆ ನಾವು ಜೈ ಫೌಂಡೇಶನ್ ವತಿಯಿಂದ ಅವರಿಗೆ ಏನು ಸೂಕ್ತ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ದರೆ ಕೂಡ ಮಾಡಿಸಿ ಅಗತ್ಯ ನೆರವುಗಳನ್ನ ಒದಗಿಸಿ ಅವರಿಗೆ ಮಾತ್ರೆಗಳನ್ನು ಕೂಡ ಒದಗಿಸ್ಕೊಟ್ಟು ಅವ್ರನ್ನ ಒಂದು ಆರೋಗ್ಯನ ಸುಧಾರಿಸೋ ಮಟ್ಟದಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತೇಳಿ ನಿರ್ಧಾರ ಇವತ್ತು ತಗೊಂಡು ಅಂದ್ಕೊಂಡಿದ್ದೀನಿ ಸೊ ಯಾರಾದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ಹೃದಯದ ಸಂಬಂಧಿ ಏನಾದರೂ ತೊಂದರೆಗಳಿದ್ದರೆ ಕೂಡಲೇ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ನೋಂದಾಯಿಸ್ಕೊಳ್ಳಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಅವ್ರಿಗೆ ಸಹಕಾರವನ್ನು ನೀಡ್ತೀವಿ ಅವರಿಗೆ ಆರೋಗ್ಯದ ಒಂದು ಸುಧಾರಣೆಗೆ ವ್ಯವಸ್ಥೆ ಮಾಡಿ ಅವರ ಶಸ್ತ್ರಚಿಕಿತ್ಸೆಯನ್ನು ನಾವು ಸಂಪೂರ್ಣವಾಗಿ ನಾವೇ ಬರೆಸ್ತೀವಿ ಅಂತ ಈ ಮೂಲಕ ತಿಳಿಪಡಿಸ್ತೇನೆ ಮಾಧ್ಯಮ ಹೆಸರು ಕೂಡ ತಾವು ಇದಕ್ಕೆ ಸಹಕರಿಸಬೇಕಂತ ನಾನು ಈ ಮೂಲಕ ತಾಲೂಕು ಜಿಲ್ಲಾ ಮಟ್ಟಕ್ಕೆ ಈಗ ತಾಲೂಕು ಮಟ್ಟದಲ್ಲಿ ಶುರು ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕುಗಳು ಕೂಡ ಇವತ್ತು ಯಾಕಂದರೆ ನಮ್ಮ ತಾಲೂಕಿನಲ್ಲಿ ನಾನು ಗಮನಿಸಿದ್ದೀನಿ ಕಳೆದ ಒಂದು ವರ್ಷಗಳಿಂದ ಹಲವಾರು ವರ್ಷಗಳಿಂದ ಇಲ್ಲಿ ಇದ್ದರೋದ್ರಿಂದ ಭಾಳಷ್ಟು ಜನ ಈಗ ನೋಡಿ ಹೃದಯ ಸಮಸ್ಯೆ ಇರೋದೇ ಗೊತ್ತಾಗಲ್ಲ ಇವತ್ತು ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ ಇಳಿ ವಯಸ್ಸಿನಲ್ಲಿ ಕೂಡ ಮೊದಲಾದರೆ ಐವತ್ತು ವರ್ಷ ಅರವತ್ತು ವರ್ಷದ ನಂತರ ಹೃದಯಾಘಾತಗಳಾಗ್ತಾ ಇತ್ತು ಇವತ್ತು ನಾವೊಂದು ಎರಡು ಸಾವಿರದ ಒಂಬತ್ತು ಹತ್ತರಿಂದ ಹೃದಯ ಸಂಬಂಧಿ ಯಾರೇ ತೊಂದರೆ ಬಂದರೂ ಕೂಡ ಅವರಿಗೆ ಶಸ್ತ್ರಚಿಕಿತ್ಸೆನ ಮಾಡಿದ್ದೀವಿ ಅದನ್ನ ನಡೆಸ್ಕೊಂಡು ಬರ್ತೀವಿ ಬಟ್ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಹಲವಾರು ಜನಗಳು ಗೊತ್ತಿರಲ್ಲ ಹೃದಯ ಸಮಸ್ಯೆ ಇರುವಂಥದ್ದು ಕೊಲೆ ಅವ್ರಿಗೆ ಬಡವರಿಗೆ ಗೊತ್ತಿದ್ದರೂ ಕೂಡ ಅವರು ಶಸ್ತ್ರಚಿಕಿತ್ಸೆದ್ದು ಆ ಒಂದು ವೆಚ್ಚ ಬರ್ಸೋದು ಕೂಡ ಅವ್ರಿಗೆ ಶಕ್ತಿ ಇರೋದಿಲ್ಲ ಅಂಥವ್ರು ಯಾರಿದ್ರೂ ಕೂಡ ನಮ್ಮ ಜೈ ಫೌಂಡೇಶನ್ ಕಚೇರಿಗೆ ಬಂದು ಅವ್ರು ನೋಂದಾಯಿಸ್ಕೊಂಡ್ರೆ ನಾವು ಸದಾ ರೆಡಿ ಇರ್ತೀವಿ ಸರ್ ಅವ್ರಿಗೆ ಶಸ್ತ್ರಚಿಕಿತ್ಸೆಗೆ ಸಹಾಯ ಮಾಡಿ ಅವ್ರಿಗೆ ಅಗತ್ಯ ಸೌಲಭ್ಯಗಳು ಸೌಲಭ್ಯಗಳೊಳಸೋಕ್ಕೆ ನಾವು ರೆಡಿ ಇರ್ತೀವಿ ಸರ್ ಸರ್ ಆ ರೀತಿ ಒಂದು ಪೇಷೆಂಟ್ಸು ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡಬೇಕು ನಿಮ್ಮ ಜೈ ಫೌಂಡೇಶನ್ ಆಗಲಿ ನಿಮ್ಮನ್ನಾಗಲಿ ಈಗ ಜೈ ಫೌಂಡೇಶನ್ ಕಚೇರಿ ಇದೆ ಡಿವೈನ್ ಸಿಟಿಯಲ್ಲಿ ಡಿವೈನ್ ಸಿಟಿ ನಮ್ಮ ಕಚೇರಿಗೆ ಬಂದು ಅವರ ಒಂದು ಡೀಟೇಲ್ಸ್ ಕೊಟ್ಟಾಗ ನಾವು ಅವ್ರಿಗೆ ಆಂಬುಲೆನ್ಸ್ ಮುಖಾಂತರವಾಗಿ ಅವರಿಗೆ ಫಸ್ಟ್ ಚೆಕಪ್ ಏನು ಮಾಡಿಸೋ ವ್ಯವಸ್ಥೆ ಮಾಡಿ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಶಸ್ತ್ರಚಿಕಿತ್ಸೆ ಆಂಜಿಯೋಗ್ರಾಮ್ ಅವಶ್ಯಕತೆ ಇದೆ ಅಥವಾ ಹಾಟಲ್ಲಿ ಹೋಲಿದ್ರೆ ಗೊತ್ತಾಗೋದಿಲ್ಲ ಕೆಲವು ಆ ಒಂದು ಪರೀಕ್ಷೆ ನಡೆಸಿದಾಗ ಅದು ವಾಚೆಗೆ ಬರುತ್ತೆ ಏನಿದ್ರೂ ಕೂಡ ನಾವು ವೆಚ್ಚ ಬರಿಸಿ ಅದನ್ನು ಅವ್ರಿಗೆ ಒಂದು ಒಳ್ಳೆ ಆರೋಗ್ಯದ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಕೈಲಾದ ಸೇವೆ ನಾವು ಮಾಡೋದಕ್ಕೆ ನಡೆಯುತ್ತೀವಿ ಸರ್ ಇದು ಈ ಒಂದು ಹುಟ್ಟುಹಬ್ಬ ದಿನ ನಾವು ನಿರ್ಧಾರ ತೊಗೊಳ್ಬೇಕು ಹೇಳಿ ಅಂದ್ಕೊಂಡಿದ್ದೀವಿ ತಮ್ಮ ಮಾಧ್ಯಮದ ಮಿತ್ರರ ಸಹ ಸಹಕಾರ ಹಾಗೂ ಸಲಹೆಗಳನ್ನ ನಮಗೆ ಅವಶ್ಯಕತೆ ಇದೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಈ ನೋಡ್ಕೊಳ್ತೀವಿ